ಸೊ ಒಂದೊಂದು ಅಂಶನೂ ನಾವು ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ we struggled lot lot lot. ನಾನೊಬ್ಬನೇ ಅಲ್ಲ, ಭಟ್ರೊಬ್ಬರೇ ಅಲ್ಲ, ಚಿಕ್ಕ ಚಿಕ್ಕ ಈ ಚಿತ್ರದಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗ್ಬೋದು, ಕಲಾವಿದರಾಗ್ಬೋದು, ಅಷ್ಟು ಶ್ರಮ ವಹಿಸಿ ಚಿತ್ರನ ಮಾಡಿರೋಂಥ ಒಂದು ಈ ಚಿತ್ರದಲ್ಲಿ ಜವಾಬ್ದಾರಿ ಸ್ಥಾನ ಇರೋದು ಇವರಿಬ್ಬರಿಗೆ ಜಾಸ್ತಿ. ಸ್ಕ್ರೀನ್ ಮೇಲೆ ಶಿವರಾಜ್ ಕುಮಾರ್ ಆ್ಯಂಡ್ ಪ್ರಭುದೇವ ಅವರು, ಅವ್ರಿಗೆ ಅವ್ರ ಶೋಲ್ಡರ್ ಮೇಲೆ ಈ ಸಿನಿಮಾ ನಡೀತಾ ಇರುತ್ತೆ. ಸೊ ಅವರ ಜವಾಬ್ದಾರಿ ಎಷ್ಟು ಇಂಪಾರ್ಟೆಂಟು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅವರು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡಿದ್ರು ಅಂದರೆ, ಶಿವಣ್ಣನ ಬುದ್ಧಿ ನಿಮ್ಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಕತೆ ಕೇಳೋವರೆಗೆ ಎಷ್ಟು, ಏ ಬಿಡಮ್ಮ ಆಯಿತು, ಓಕೆ ಸರಿ ಬಿಡಮ್ಮ, ಶೂಟಿಂಗ್ ಯಾವಾಗಮ್ಮ, ಇದು ಡೇಟ್ಸ್, ಹೋಗಿ ಅಷ್ಟೇ, ನಿಮಗೆಲ್ಲ ಗೊತ್ತಿರೋ ವಿಷಯ. ಅಲ್ಲಿ ಬಂದಾಗ ಅದೇನೋ ಆ ಥರ ಅಯ್ಯೋ ಏನೋ ಇಬ್ಬರು ಕಾಂಬಿನೇಷನ್, ನಾವು ಎಷ್ಟು ಸೀರಿಯಸ್ ಆಗಿ ಭಯ ಬೀಳ್ತಿದ್ವಲ್ಲ ಇಬ್ಬರು ಡ್ಯಾನ್ಸು ಗೀನ್ಸ್ ಅಂತ, ಹಾಂ ಮೇಡಮ್ ಹಾಂ ಓಕೆ ಓಕೆ ನೋಡಿ ನೋಡಮ್ಮ ಅದು ಹಿಂಗೆ ಹೋಗ್ಬಿಡೋರು. ಸೊ ಇದು ಗೊತ್ತಿಲ್ಲ ನನಗೆ, ಈ ಚಿತ್ರ ಶೂಟಿಂಗ್ ನಡೆಯೋ ಸಂದರ್ಭದಲ್ಲಿ ಅಷ್ಟು ಎಂಜಾಯ್ ಮಾಡಿದ್ದೀವಿ ನಾವು. ಆ ಹೀರೋಯಿನ್ಸು ಅಷ್ಟೇ, ಎಷ್ಟು ಮುದ್ದಾಗಿ ಪಾಪ ಅವರು ಇಂಥ ಒಂದು ದೊಡ್ಡ ಸೂಪರ್ ಸ್ಟಾರ್ಗಳ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂದರೆ it's not a small thing. ಸುಮ್ಮನೆ ಹೋಗಿದೆ ನಮಸ್ಕಾರ ಒಂದು ಸೆಕೆಂಡ್ ಕೊಡೋದಕ್ಕೇ ಯೋಚನೆ ಮಾಡ್ತಾರೆ. ಜೊತೆಯಲ್ಲಿ ಪಾತ್ರ ಮಾಡಬೇಕು, ಆ ಹೆಣ್ಮಗು ಹೊಸಬಳು ಇನ್ನೂ ಚಿತ್ರರಂಗಕ್ಕೆ, ಎಷ್ಟು ಆ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ, ಎಷ್ಟು ಅದ್ಭುತವಾಗಿ ನೀವೆಲ್ಲ ಸ್ಕ್ರೀನಲ್ಲಿ ನೋಡಿದ್ದೀರಾ. ಮುಖ್ಯವಾಗಿ ನನ್ನ ಮನಸ್ಸಲ್ಲಿರೋ ಒಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಚಿತ್ರದ ಬಗ್ಗೆ. ಚಿತ್ರದ ಚಿತ್ರ ಚಿತ್ರೀಕರಣ ಸಂದರ್ಭದಲ್ಲಿ ಚಿತ್ರರಂಗದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರೋದೇ, ನನ್ನ ಅನ್ಸಿದ್ದು ನನಗನ್ಸಿದ್ದು ನಾನು ಹೇಳಿದ್ದೀನಿ. ಆದರೆ ತುಂಬ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಒಂದು ವಿಷಯನ ತುಂಬ ನಮ್ಮೆಲ್ಲರ ಅಂದರೆ ಮನಸ್ಸು ಮಾತಾಡುವಂಥ ವಿಷಯಗಳನ್ನು ನಾವು ತುಂಬ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಾತಾಡಬೇಕಾಗತ್ತೆ. ಅದನ್ನು ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಒಂದು ನೀರಿನ ಅಂಶ ಎಷ್ಟು ಚೆನ್ನಾಗಿತ್ತು ಅಂತ ನಾನು ಹೇಳ್ತೀನಲ್ಲ, ಇವತ್ತು ನೋಡಿ ಕರೆಕ್ಟಾಗಿ ಬಂದಿದೆ ಆ ಸಂದರ್ಭ. ಭಟ್ರು ಹೇಳ್ತಾ ಇದ್ರು ಎಲ್ಲೋ ಗುಲ್ಬರ್ಗ ಆ ಕಡೆ ಉತ್ತರ ಕರ್ನಾಟಕ, ಇನ್ನೆಲ್ಲೋ ಹಳೆ ಮೈಸೂರು ಭಾಗದಲ್ಲಿ ತುಂಬ ಹಿಂದೆ ಹಳ್ಳಿಗಳಲ್ಲಿ ಪಾಪ ನೀರು ಇರಲ್ಲ, ನೀರು ಒದ್ದಾಡ್ತಾರೆ ಅನ್ನೋ ಮೈಂಡಲ್ಲಿ ಇಟ್ಕೊಂಡು ಕತೆ ಮಾಡಿದ್ದು. ಆದರೆ ಇವತ್ತು ಬೆಂಗಳೂರು ಸಿಟಿಯಲ್ಲಿ ಹೆಣ್ಮಕ್ಳು ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನೀರಿಗೆ ಅನ್ನೋದನ್ನ ನಾವೆಲ್ಲ ದಿನ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ.
ಗಂಡ್ಮಕ್ಳು ತುಂಬ ಕಷ್ಟಪಡ್ತಾರೆ, ನಾನು ಸ್ನಾನವೇ ಮಾಡ್ತಾ ಇಲ್ಲ, ಮನು ಮಾಡಿಲ್ಲ.
ಸೊ ಇಷ್ಟು ಕಷ್ಟನ ಇವತ್ತು ನಾವು ಕಣ್ಮುಂದೆ ಬೆಂಗಳೂರಲ್ಲೇ ನೋಡುವಂಥ ಪರಿಸ್ಥಿತಿ ಬಂದ್ಬಿಡ್ತು. ನೀರು ಹೊಡಿತಾ ಇದ್ದಾರೆ, ನೀರು ಸಿಗ್ತಾ ಇಲ್ಲ ಬೆಂಗಳೂರು ಸಿಟಿಯಲ್ಲಿ. ಇಷ್ಟು ಪ್ರಾಬ್ಲಮ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದರೆ ನಾವೆಲ್ಲ ಒಗ್ಗಟ್ಟಿನಿಂದ ಸೇರಿದ್ರೆ ಈ ಪ್ರಾಬ್ಲಮ್ಮು ಅದು ಏನು ಹೇಳ್ತೀವಲ್ಲ, ತೃಣಕ್ಕೆ ಸಮಾನ ಅಂತ ಹೇಳ್ತೀವಿ. ಚಿಕ್ಕ ಇದೆ, ಇಷ್ಟೇನ ಈ ಪ್ರಾಬ್ಲಮ್ ಅಂತೀವಿ. ನಾನು ಈ ಸಂದರ್ಭದಲ್ಲಿ ಇದನ್ನು ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಥಿಂಗ್ ಪೊಲಿಟಿಕಲ್, ನಥಿಂಗ್ ಬೇರೆ ಯಾವುದೂ ಅಲ್ಲ. ನನ್ನ ಸಿನಿಮಾ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯನ ನಾನು ಮೊನ್ನೆ ಯಾವುದೋ ಒಂದು ಸುಮ್ಮನೆ ಹಿಂಗೆ ಟಿ ವಿ ಸಾರಿ ಫೋನಲ್ಲಿ ನೋಡ್ತಾ ಇರ್ಬೇಕಾದ್ರೆ ತೇಜಸ್ವಿ ಸೂರ್ಯ ಬಂದರು. ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವರು ಎಷ್ಟು ಮುತುವರ್ಜಿ ಹೊರಿಸ್ಕೊಂಡು ಪ್ರತಿಯೊಂದು ಆ ನೀರಿನ ಸಮಸ್ಯೆಗೆ ಓಡಾಡ್ತಾ ಇದ್ರು ಅಂದರೆ, ಏನೇ ಹೋರಾಟ ಮಾಡ್ಬೋದು, ದುಡ್ಡು ಕೊಡ್ಬೋದು, ಒಂದು ಹೊತ್ತು ಊಟಕ್ಕೆ ದುಡ್ಡು ಕೊಟ್ಟು ಹೊಟ್ಟೆ ತುಂಬಿಸ್ಬೋದು, ಆದರೆ ನೀರು ಆ ಥರ ಅಲ್ವಲ್ಲ. ಸೊ ಅವರೊಂದು ಏನು ಮಾಡಬೇಕು ಈ ಸಮಸ್ಯೆಗೆ ಅಂತ ಹೇಳ್ತಾರೆ. ನಾವು ಸರ್ಕಾರದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡ್ ಆಗೋದು ತಪ್ಪಾಗುತ್ತೆ. ನಾವು ಸರ್ಕಾರನ ಬ್ಲೇಮ್ ಮಾಡೋದು, ಸರ್ಕಾರ ಕೊಡ್ಬೇಕು ನೀರು, ಸರ್ಕಾರ ತಂದ್ಕೊಡ್ಲಿ, ಸರ್ಕಾರ ಮಾಡೋದು ಮಾಡಲೇಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾವೆಲ್ಲ ಮನಸ್ಸು ಮಾಡಬೇಕು, ನಾವೆಲ್ಲರೂ ಮನಸ್ಸು ಮಾಡಬೇಕು. ಯಾವ ಥರ ಅಂತ ನನಗನ್ಸಿದ್ದು ಹೇಳ್ತೀನಿ. ನನಗೆ ಯಾಕೆಂದರೆ ಅದು ಮೊನ್ನೆ ನೋಡಿದಾಗಿಂದ ತುಂಬ ಹಂಟಾಗ್ತಾ ಇದೆ ನನಗೆ. ಆ ಹೆಣ್ಮಕ್ಳು ಪಾಪ ಬಿಸಿಲಲ್ಲಿ, ಈ ಬಿಸಿಲಲ್ಲಿ ಇನ್ನೂ ಈಗಲೇ ಈ ಥರ ಆದರೆ ಇನ್ನು ಎರಡು ಮೂರು ತಿಂಗಳಲ್ಲಿ ಏನಾಗ್ಬೋದು ಲೆಕ್ಕ ಮಾ ಲೆಕ್ಕ ಯೋಚನೆ ಮಾಡಿ ನೀವು.